ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಎಂಬತ್ತೊಂಬತ್ತು. ಅಪ್ಪ ಹೇಳಿದ ಮಾತು ಕೇಳಿ ನನ್ನ ಮನಸ್ಸಿಗೆ ತುಂಬ ಖುಷಿಯಾಯಿತು. ರಾತ್ರಿ ಮಲಗುವ ಮುನ್ನ ಅವಳ ನೆನಪುಗಳು ಕಾಡತೊಡಗಿದಾಗ, ಹೇ ಹಿತ್, ಈ ಲವ್ ಎಟ್ ಫಸ್ಟ್ ಸೈಟ್ ಎಲ್ಲ ನೀನು ನಂಬ್ತೀಯಾ? ಒಂದು ಹುಡುಗಿಯನ್ನು ನೋಡಿದ ತಕ್ಷಣ ಪ್ರೀತಿ ಆಗುತ್ತಾ? ಇದು ಬರೀ ಆಕರ್ಷಣೆ. ನೀನು ನಿನ್ನ ಗುರಿಯ ಕಡೆಗೆ ಗಮನ ಕೊಡು. ಆಫೀಸ್ ಕೆಲಸದಲ್ಲಿ ಹೆಚ್ಚು ಗಮನ ಕೊಡು. ಅಪ್ಪ ನಿನ್ನ ಮೇಲಿಟ್ಟಿರೋ ನಂಬಿಕೆಯನ್ನು ಉಳಿಸು. ನಿನಗೀಗ ಚಿಕ್ಕ ವಯಸ್ಸು. ಪ್ರೀತಿ ಪ್ರೇಮ ಅಂತ ಇಲ್ಲದೇ ಇರೋ ವಿಚಾರಗಳ ಬಗ್ಗೆ ಯೋಚಿಸಿ ನೀನು ನಿನ್ನ ಲಕ್ಷ್ಯವನ್ನು ಮರೆಯಬೇಡ ಎಂದು ನನ್ನ ಬುದ್ಧಿ ನನ್ನನ್ನು ಎಚ್ಚರಿಸಿತು. ಆದರೆ ನನ್ನ ಮನಸ್ಸು, ನಿನಗೆ ಆ ಹುಡುಗಿಯ ಮೇಲೆ ಮೂಡಿದ್ದು ಬರೀ ಆಕರ್ಷಣೆ ಅಷ್ಟೇನಾ ಎಂದು ಪ್ರಶ್ನಿಸಿದಾಗ ನನ್ನ ಬಳಿ ಅದಕ್ಕೆ ಉತ್ತರವಿರಲಿಲ್ಲ. ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಧ್ಯಾನ ಮಾಡಿದೆ. ಹಾಗೆ ನಿದ್ದೆ ಬಂತು. ಹಾಯಾಗಿ ಮಲಗಿದೆ. ಮರುದಿನ ಎಂದಿನಂತೆ ನನ್ನ ದಿನಚರಿ. ಮೊದಲು ಯಾವ ಸಮಯಕ್ಕೆ ಕಾಲೇಜಿಗೆ ಹೋಗ್ತಿದ್ನೋ ಅದೇ ಸಮಯಕ್ಕೆ ಹೋದೆ. ಬಸ್ ಹತ್ತುವಾಗ ಅವಳ ನೆನಪಾದರೂ ಅದನ್ನು ಬದಿಗಿಟ್ಟು ನನ್ನ ಓದು ಹಾಗೂ ಕೆಲಸದ ಬಗ್ಗೆ ಯೋಚಿಸಿದೆ. ಸಂಜೆ ಕಾಲೇಜ್ ಮುಗಿಸಿ ಮನೆಗೆ ಹೋಗಿ ಫ್ರೆಶ್ ಆಗಿ ಬೈಕಿನಲ್ಲಿ ಆಫೀಸಿಗೆ ಹೋದೆ. ಹಿಂದಿನ ದಿನ ಮಾಡಿದ ತಪ್ಪನ್ನು ಮತ್ತೆ ಮಾಡಬಾರ್ದು ಎಂದು ಬಹಳ ಜಾಗರೂಕತೆಯಿಂದ ಕೆಲಸ ಮಾಡಿದೆ. ಹೀಗೆ ದಿನಗಳು ಕಳೆದವು. ಅವತ್ತು ಯು ಎಸ್ನಿಂದ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮ ಬಂದಿದ್ದರು. ಅವರಿಬ್ಬರಿಗೂ ನನ್ನ ಮೇಲೆ ತುಂಬ ಪ್ರೀತಿ. ಅಪರೂಪಕ್ಕೆ ಬರುವ ಅವರ ಜೊತೆ ಕಾಲ ಕಳೆಯಲು ಅಂದು ನಾನು ಹಾಗೂ ಅಮ್ಮ ಅವರಿಬ್ಬರ ಜೊತೆ ಹೊರಗೆ ಹೋಗಿದ್ದೆವು. ದೇವಸ್ಥಾನ, ಶಾಪಿಂಗ್ ಮಾಲ್ಗೆ ಹೋಗಿ ಮಧ್ಯಾಹ್ನ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿ ಸಾಯಂಕಾಲ ಬೀಚ್ಗೆ ಹೋದೆವು. ಬೀಚಿನಲ್ಲಿ ಅಲೆಗಳ ಜೊತೆ ಆಡುತ್ತಿದ್ದಾಗ ಒಂದು ಹುಡುಗಿಯ ನಗು ಕೇಳಿಸಿತು. ನೋಡಿದಾಗ ಅದೇ ಅವತ್ತು ಬಸ್ನಲ್ಲಿ ನೋಡಿದ ಹುಡುಗಿ. ದಿನಗಳು ಕಳೆದು ಅವಳನ್ನು ನೋಡಿದಾಗ ಕಳೆದುಕೊಂಡ ವಸ್ತುವೊಂದು ಮರಳಿ ಸಿಕ್ಕಿದಷ್ಟು ಸಂತೋಷವಾಗಿತ್ತು ನನಗೆ. ಅವಳು ಕಡಲ ಅಲೆಗಳ ಜೊತೆ ಬರುವ ಕಪ್ಪೆ ಚಿಪ್ಪನ್ನು ಹೆಕ್ಕುತ್ತಿದ್ದಳು. ಅವಳ ಜೊತೆ ಎರಡು ಪುಟ್ಟ ಮಕ್ಕಳಿದ್ದರು. ಯೂನಿಫಾರ್ಮ್ನಲ್ಲಿ ಪುಟ್ಟ ಹುಡುಗಿಯಂತೆ ಇದ್ದವಳು ಅಂದು ಸ್ವಲ್ಪ ದೊಡ್ಡವಳಾಗಿ ಕಂಡಳು. ನಾನು ಅವಳನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದೆ. ಅಷ್ಟರಲ್ಲಿ ದೊಡ್ಡ ಅಲೆ ಬಂದು ನನ್ನ ಮೇಲೆ ಪೂರ್ತಿ ಅಭಿಷೇಕ ಮಾಡಿದಾಗ ನಾನು ಇಹಕ್ಕೆ ಮರಳಿದ್ದೆ. ತಲೆ ಕೆರೆದುಕೊಂಡು ಅಮ್ಮ ಹಾಗೂ ಚಿಕ್ಕಪ್ಪ ಚಿಕ್ಕಮ್ಮನ ಬಳಿ ಹೋದೆ. ಹೇ ಹಿತ್, ಎಲ್ಲಿ ಕಳೆದು ಹೋಗಿದ್ಯೋ? ಎಷ್ಟು ಹೊತ್ತಿನಿಂದ ನಿನ್ನ ಕರಿತಾನೇ ಇದ್ದೀವಿ ಎಂದು ಚಿಕ್ಕಮ್ಮ ಹೇಳಿದಾಗ, ಸಾರಿ ಚಿಕ್ಕಮ್ಮ, ತುಂಬ ದಿನಗಳ ನಂತರ ಬೀಚ್ಗೆ ಬಂದಿದ್ದಲ್ವಾ, ಹಾಗೆ ಆಟಾಡ್ತಾ ಮೈ ಮರೆತು ಬಿಟ್ಟೆ. ಪರವಾಗಿಲ್ಲ ಕಂದ, ಬಾ ಮನೆಗೆ ಹೋಗೋಣ ಎಂದರು. ನಾನು ಸರಿ ಎಂದೆ. ಅಲ್ಲಿಂದ ಹೊರಡುವ ಮುನ್ನ ಅವಳೆಡೆಗೆ ನೋಡಿದೆ. ಪುಟ್ಟ ಮಕ್ಕಳಂತೆ ಆಡುತ್ತಿದ್ದಳು. ರಾತ್ರಿ ಮಲಗುವಾಗಲೂ ಮತ್ತೆ ಅವಳದೇ ನೆನಪು. ಎಂದಿನಂತೆ ಬುದ್ಧಿ ಹೇಳಿದ್ದು ಕೇಳಿ ಧ್ಯಾನ ಮಾಡಿ ಮಲಗಿದೆ. ಮರುದಿನ ಚಿಕ್ಕಪ್ಪ ಚಿಕ್ಕಮ್ಮ ಹಾಸಿನಿಯನ್ನು ನೋಡಲು ಊರಿಗೆ ಹೊರಡುವುದಾಗಿ ಹೇಳಿದರು. ನಾನು ಕಾಲೇಜಿನ ದಾರಿ ಹಿಡಿದೆ. ಮತ್ತೆ ನನ್ನ ದಿನಚರಿ ಎಂದಿನಂತೆ ಇತ್ತು. ಒಂದು ವಾರದ ನಂತರ ಮಧ್ಯಾಹ್ನ ಲಂಚ್ ಬ್ರೇಕ್ ಸಮಯದಲ್ಲಿ ಸಪ್ಪೆ ಮುಖ ಹೊತ್ತು ಬರುವ ಅವಳನ್ನು ನೋಡಿದೆ. ಏನೋ ಬೇಸರದಲ್ಲಿದ್ದಾಳೆ ಎಂದು ತಿಳಿಯಿತು. ಆದರೆ ಏನಾಯಿತು ಎಂದು ಕೇಳೋಣವೆಂದರೆ ಅವಳಿಗೆ ನನ್ನ ಪರಿಚಯವಿಲ್ಲ.
ಅಪರಿಚಿತನೊಬ್ಬ ಅವಳ ವೈಯಕ್ತಿಕ ವಿಷಯದಲ್ಲಿ ಮೂಗು ತೋರಿಸುತ್ತಾನೆಂದರೆ ಅವಳಿಗೆ ಕೋಪ ಬರಬಹುದು ಎಂದನಿಸಿ ಸುಮ್ಮನಾದೆ. ಅವತ್ತು ಸಂಜೆ ಬಸ್ ಸ್ಟಾಪ್ನಲ್ಲಿ ಬಸ್ಗಾಗಿ ಕಾಯುತ್ತಾ ನಿಂತಿದ್ದೆ. ಅದೇ ವೇಳೆ ಅವಳು ಕೂಡ ಬರುತ್ತಿರುವುದು ಕಾಣಿಸಿತು. ಒಬ್ಬಳೇ ಬರುತ್ತಿದ್ಲು. ಇಹದ ಪರಿವೇ ಇಲ್ಲದಂತೆ ರಸ್ತೆ ದಾಟುತ್ತಿದ್ದಳು. ಲಾರಿಯೊಂದು ವೇಗವಾಗಿ ಬರ್ತಿತ್ತು. ನನಗೆ ಎದೆಯಲ್ಲಿ ನಡುಕ ಉಂಟಾಯಿತು. ವೇಗದಲ್ಲಿ ಅವಳತ್ತ ಧಾವಿಸಿ ಅವಳನ್ನು ಬೇಗ ನನ್ನ ಪಕ್ಕ ಎಳೆದುಕೊಂಡೆ. ಪ್ರಶ್ನಾರ್ಥಕವಾಗಿ ನನ್ನತ್ತ ನೋಡಿದಳು. ನಿಂಗೆ ತಲೆ ಸರಿ ಇಲ್ವಾ? ರಸ್ತೆ ದಾಟುವಾಗ ನಿನ್ನ ಗಮನ ಎಲ್ಲಿತ್ತು? ನಾನೀಗ ಬರದೇ ಹೋಗಿದ್ರೆ ನಾಳೆ ನ್ಯೂಸ್ ಪೇಪರಲ್ಲಿ ನಿನ್ನ ಫೋಟೋ ಜೊತೆಗೆ ಶ್ರದ್ಧಾಂಜಲಿ ಅಂತ ಹಾಕಿದ ನ್ಯೂಸ್ ಓದಬೇಕಿತ್ತು. ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ? ಒಂದು ವೇಳೆ ನಿನಗೇನಾದರೂ ಆಗಿದ್ದರೆ ನಾನೇನು ಮಾಡಬೇಕಿತ್ತು ಎಂದು ಆವೇಶದಿಂದ ನುಡಿದೆ. ಕ್ಷಣ ರಸ್ತೆಯತ್ತ ನೋಟ ನೆಟ್ಟವಳು ಭಯಗೊಂಡಂತೆ ಕಂಡಳು. ನಂತರ ನನ್ನ ಕಡೆಗೊಮ್ಮೆ ನೋಡಿ ಸಾರಿ ಎಂದಳು ಮೇಲುದನಿಯಲ್ಲಿ. ಅವಳನ್ನು ನೋಡಿ ನನಗೂ ಅಯ್ಯೋ ಅನ್ನಿಸಿತು. ಏನು ನಿನ್ನ ಹೆಸರು ಎಂದು ಕೇಳಿದೆ. ಶ್ರೇಯಾ ಎಂದಳು. ನಾನು ಆಗಲೇ ನಿನಗೆ ಬೈದುದಕ್ಕೆ ಸಾರಿ ಆಯಿತಾ? ನಾನು ನಿನ್ನ senior, degree second year student. ನನ್ನ ಹೆಸರು ಶ್ರೀಹಿತ್. ನನ್ನನ್ನು ಕಾಪಾಡಿದ್ದಕ್ಕೆ thank you sir ಎಂದಳು. ಸರ್, ನಾನಿಲ್ಲಿ ಸ್ಟೂಡೆಂಟ್, ಲೆಕ್ಚರರ್ ಅಲ್ಲ. ನೀನು ನನ್ನನ್ನು ಹಿತ್ ಅಂತ ಕರೆಯಬಹುದು ಎಂದೆ. ಸರಿ ಹಿತ್ ಎಂದವಳು ಮುಗುಳ್ನಗೆ ಬೀರಿದಾಗ, ನಿನ್ನ ಮನೆಯಲ್ಲಿ ನಿನ್ನನ್ನು ಮನೆ ತನಕ ಬಿಡಬೇಕಾ ಶ್ರೀ ಎಂದೆ. ಆಶ್ಚರ್ಯದಿಂದ ನನ್ನತ್ತ ನೋಡಿದಳು. ಏನಾಯಿತು, ಯಾಕೆ ಹೇಗೆ ನೋಡ್ತಿದ್ಯಾ? ಅದು ನನ್ನ ಫ್ರೆಂಡ್ಸ್ ನನ್ನನ್ನು ಶ್ರೀ ಅಂತ ಕರೆಯೋದು, ನೀವು ನನ್ನನ್ನು ಹಾಗೆ ಕರೆದ್ರಿ ಎಂದಾಗ ನನಗೆ ನಗು ಬಂತು. ನನ್ನನ್ನು ನಿನ್ನ ಫ್ರೆಂಡ್ ಅಂತ ಅನ್ಕೋ ಎಂದಾಗ ಸರಿ ಎಂಬಂತೆ ತಲೆಯಾಡಿಸಿದಳು. ನೀನು ಫಸ್ಟ್ ಪಿ ಯು ಸಿಯಾ ಅಥವಾ ಸೆಕೆಂಡ್ ಪಿ ಯು ಸಿಯಾ? First P U C. ಯಾವ ಗ್ರೂಪ್? ಕಾಮರ್ಸ್. ವಾವ್, ನಾನು ಕೂಡ ಕಾಮರ್ಸ್. ನಿನ್ನನ್ನು ಮನೆ ತನಕ ಬಿಡಬೇಕಾ ಎಂದು ಮತ್ತೊಮ್ಮೆ ಕೇಳಿದೆ. ಬೇಡ, ನಾನು ಹೋಗ್ತೇನೆ, ಬಾಯ್. ಸರಿ, ಹುಷಾರು, ಬಾಯ್ ಎಂದು ಅಲ್ಲಿಂದ ಮನೆಗೆ ಬಂದೆ. ಅವತ್ತವಳಿಗೆ ಏನಾದರೂ ಆಗಿದ್ದಿದ್ರೆ ಎಂಬ ವಿಷಯ ನನ್ನ ತಲೆಗೆಡಿಸಿತು. ಆವಾಗಲೇ ನಂಗೊಂದು ವಿಷಯ ಅರ್ಥವಾಗಿದ್ದು, ನನಗೆ ಅವಳ ಮೇಲೆ ಪ್ರೀತಿಯಾಗಿದೆ ಅಂತ. ಅಪ್ಪನ ಹತ್ತಿರ ವಿಷಯವನ್ನು ಹೇಳಿದಾಗ ಸುಮ್ಮನೆ ನಕ್ಕರು. ಅಪ್ಪ ಎಂದೆ. ಹೇಳು ಮಗನೇ. ನಾನು ನಿಜ ಹೇಳ್ತಿದ್ದೇನೆ, ನನಗೆ ಅವಳ ಮೇಲೆ ಪ್ರೀತಿಯಾಗಿದೆ ಎಂದೆ. ಕೆಲವು ಕ್ಷಣ ನನ್ನನ್ನೇ ದಿಟ್ಟಿಸಿದರು. ಏನಾಯ್ತಪ್ಪ ಎಂದು ಕೇಳಿದೆ. ಆ ಹುಡುಗಿ ಫಸ್ಟ್ ಪಿ ಯು ಸಿ ಅಂದೆ ಅಲ್ವಾ? ಹೌದು. ಚಿಕ್ಕ ಹುಡುಗಿ ಕಣೋ, ಓದೋ ವಯಸ್ಸು. ಈಗಲೇ ಅವಳ ಹತ್ರ ನಿನ್ನ ಪ್ರೀತಿ ವಿಷಯ ಹೇಳಬೇಡ. ನಿನ್ನ ಓದು ಮುಗಿದ ಮೇಲೆ, ಅಂದರೆ ನಿನ್ನ ಡಿಗ್ರಿ ಕಂಪ್ಲೀಟ್ ಆಗುವಾಗ ಅವಳ ಪಿ ಯು ಸಿ ಕೂಡ ಆಗಿರುತ್ತೆ. ಆಮೇಲೆ ನೀನು ಹೈಯರ್ ಎಜುಕೇಷನ್ಗೆ ಫಾರಿನ್ಗೆ ಹೋಗ್ತೀಯ. ಸೊ ನೀನು ಫಾರಿನ್ಗೆ ಹೋಗೋ ಮೊದಲು ಅವಳಿಗೆ ವಿಷಯ ಹೇಳಿಬಿಡು. ಯಾವುದಕ್ಕೂ ಆತುರ ಪಡಬೇಡ. ಸರಿಯಪ್ಪ, thank you ಎಂದು ಅವರನ್ನು ಲಘುವಾಗಿ ಅಪ್ಪಿದೆ. ಹಾಗೆ ಅವಳ ಹತ್ರ ಮಾತಾಡಬೇಡ ಅಂತ ನಾನು ಹೇಳಲ್ಲ. ಮತ್ತು ನೀನು ನಿನ್ನ ಓದು ಮತ್ತು ಆಫೀಸ್ ಕೆಲಸ ತಪ್ಪಿಸಿಕೊಳ್ಳುವ ಹಾಗೂ ಇಲ್ಲ. ಖಂಡಿತ ಓದು ಹಾಗೂ ಕೆಲಸ ಎರಡೂ ನಿಭಾಯಿಸುವೆ ಅಪ್ಪ.
ಸರಿ, ತುಂಬ ಹೊತ್ತಾಯಿತು, ಮಲ್ಗು, ಗುಡ್ ನೈಟ್. ಗುಡ್ ನೈಟ್ ಎಂದು ಮಲಗಲು ಹೋದೆ. ಎರಡು ದಿನಗಳ ನಂತರ ಮತ್ತೆ ಅವಳನ್ನು ನೋಡಿದೆ. ಹಾಯ್ ಹಿತ್ ಎಂದವಳು ಮುಗುಳ್ನಗೆ ಬೀರಿದಳು. ನಾನು ಪ್ರತಿಯಾಗಿ ಹೆಲೋ ಎಂದೆ. ಅವಳ ಗೆಳತಿಯರು ಅವಳ ಜೊತೆಗಿದ್ದರು. ಅವರ ಪರಿಚಯ ಮಾಡಿಸಿದಳು. ನಾನು ಎಲ್ಲರತ್ತ ನೋಡಿ ಮುಗುಳ್ನಗೆ ಬೀರಿದೆ. ಅಂದಿನಿಂದ ನಮ್ಮ ಸ್ನೇಹ ಮುಂದುವರಿಯಿತು. ಒಂದಿನ ನಾನು ಅವಳ ಬಳಿ ಕೇಳಿದೆ, ಶ್ರೀ, ಅವತ್ತು ನಿಂಗೆ ಏನಾಗಿತ್ತು? ರೋಡ್ ಕ್ರಾಸ್ ಮಾಡುವಾಗ ಏನು ಯೋಚನೆ ಮಾಡ್ತಿದ್ದೆ? ಅವಳು ನನ್ನ ಸ್ನೇಹಿತ ಅಂದುಕೊಂಡಿದ್ದರಿಂದ, ಹಿತ್, ನನ್ನ ಅಪ್ಪನಿಗೆ ಆಕ್ಸಿಡೆಂಟಾಗಿ ಅವರಿಗೆ ನಡೆಯಲು ಆಗ್ತಿಲ್ಲ, ವೀಲ್ ಚೇರ್ನಲ್ಲೇ ಓಡಾಡಬೇಕಾದ ಪರಿಸ್ಥಿತಿ. ಅವರ ಬಗ್ಗೆ ಯೋಚಿಸಿ ತುಂಬ ಬೇಸರದಲ್ಲಿದ್ದೆ. ನಂಗೆ ಅಪ್ಪ ಅಂದರೆ ತುಂಬ ಇಷ್ಟ. ಅವರು ಆಕ್ಸಿಡೆಂಟ್ ಆದಾಗಿಂದ ಯಾವಾಗಲೂ ಮಂಕಾಗಿರ್ತಾರೆ, ನಂಗೆ ಅದೆಲ್ಲ ನೋಡಲು ಆಗ್ತಿಲ್ಲ ಎಂದು ಅತ್ತಳು. ನಾನು ಅವಳ ಕಣ್ಣೊರೆಸಿ ಸಂತೈಸಿದೆ. ಅವಳ ಮನೆಯ ಪರಿಸ್ಥಿತಿ ಸರಿಯಿಲ್ಲ. ಕ್ಲಾಸ್ ಕಳೆದು ಮನೆಯ ಅಕ್ಕಪಕ್ಕದ ಮಕ್ಕಳಿಗೆ ಟ್ಯೂಷನ್ ಕೊಡುತ್ತಿದ್ದಾಳೆ ಎಂದು ತಿಳಿಯಿತು. ನಾನು ಸಹಾಯ ಮಾಡುವೆ ಎಂದಾಗ, ನೀನು ಕಷ್ಟದಲ್ಲಿದ್ಯಾ, ನನ್ನಿಂದ ಸುಮ್ಮನೆ ನಿನಗೆ ಯಾಕೆ ಕಷ್ಟ ಎಂದಾಗಲೇ ನನಗೆ ಅರಿವಾಗಿದ್ದು ನಾನು ಯಾರು ಎಂದು ಅವಳ ಬಳಿ ಹೇಳಿರಲಿಲ್ಲ ಎಂದು. ನಾನು ನನ್ನ ಬಗ್ಗೆ ಇರುವ ಸತ್ಯವನ್ನು ಹೇಳಿದಾಗ ಕ್ಷಣ ನನ್ನನ್ನೇ ನೋಡಿದವಳು, ನಿನ್ನ ಬಗ್ಗೆ ನನಗೆ ಗೌರವವಿದೆ ಹಿತ್, ಅಷ್ಟು ಶ್ರೀಮಂತನಾದರೂ ನಿನ್ನಲ್ಲಿ ಎಳ್ಳಷ್ಟು ಅಹಂಕಾರವಿಲ್ಲ, ನಿನ್ನ ಸರಳತೆ ನಂಗೆ ತುಂಬ ಇಷ್ಟವಾಯಿತು, ಅಂದಹಾಗೆ ನಿನ್ನ ಸಹಾಯ ನಂಗೆ ಬೇಡ, ನಮ್ಮ ಪರಿಸ್ಥಿತಿ ಅಷ್ಟೇನು ಕೆಟ್ಟದಾಗಿಲ್ಲ ಎಂದಳು. ನಮ್ಮ ನಡುವೆ ಸ್ನೇಹ ಇದ್ದೋದ್ರಿಂದ ಈಗ ಬಹುವಚನ ಹೋಗಿ ಏಕವಚನದಲ್ಲಿ ನನ್ನನ್ನು ಮಾತಾಡಿಸ್ತಿದ್ಲು. ಅವಳು ನನ್ನ ಸಹಾಯವನ್ನು ನಿರಾಕರಿಸಿದಾಗ ಅವಳ ಸ್ವಾಭಿಮಾನದ ಪರಿಚಯವಾಯಿತು ನನಗೆ. ದಿನದಿಂದ ದಿನಕ್ಕೆ ಅವಳ ಮೇಲಿದ್ದ ಪ್ರೀತಿ ಹೆಚ್ಚುತ್ತಲೇ ಇತ್ತು. ಅವಳ ಬಳಿ ನನ್ನ ಪ್ರೀತಿ ಹೇಳುವ ದಿನಕ್ಕಾಗಿಯೇ ಕಾಯ್ತಿದ್ದೆ. ದಿನಗಳು ತಿಂಗಳುಗಳು ಕಳೆದು ಆ ವರ್ಷವೂ ಕಳೆಯಿತು. ನಾನು ಈಗ ಡಿಗ್ರಿ ಫೈನಲ್ ಇಯರ್ ಹಾಗೂ Shri second P U C. College ಇಲ್ಲದ ದಿನ ಅವಳನ್ನು ಕಾಣದ ಬೇಸರವಿತ್ತಾದರೂ ಅವಳನ್ನು ನೋಡುವ ದಿನಕ್ಕಾಗಿ ಕಾತುರದಿಂದ ಕಾಯುವಾಗ ಆ ಕಾಯುವಿಕೆಯಲ್ಲೂ ಒಂದು ಖುಷಿ ಇತ್ತು. ಅವತ್ತು ಕಾಲೇಜಲ್ಲಿ ಅವಳನ್ನು ಭೇಟಿಯಾದಾಗ I missed you ಹಿತ್ ಎಂದಳು ಭಾವುಕಳಾಗಿ. ನಾನು ಕೂಡ ನಿನ್ನ ತುಂಬ ಮಿಸ್ ಮಾಡಿದೆ ಶ್ರೀ ಎಂದೆ. ಮತ್ತೆ ಎಂದಿನಂತೆ ದಿನಗಳು ಕಳೆದವು. ನಾನು ಕಾಲೇಜಿನಲ್ಲಿ ನನ್ನ ಕೆಲವು ಸ್ನೇಹಿತರನ್ನು ಮತ್ತು ಶ್ರೀಯನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ಮಾತಾಡ್ತಿರಲಿಲ್ಲ. ಆದರೆ ಕೆಲವು ಹುಡುಗಿಯರು ಬೇಕಂತಲೇ ನನ್ನ ಬಳಿ ಮಾತಾಡಲು ಬರ್ತಿದ್ರು. ನನಗೆ ಹಿಂಸೆ ಆದರೂ ಕೋಪ ಮಾಡಿಕೊಳ್ಳುವುದು ಸರಿಯಲ್ಲ ಎಂದನಿಸಿ ಸುಮ್ಮನಾಗ್ತಿದ್ದೆ. ಒಂದಿನ ಜೂನಿಯರ್ ಒಬ್ಬಳು ಬೇಕಂತಲೇ ನನ್ನ ತೀರಾ ಸನಿಹ ಬಂದು ಮಾತನಾಡಿದಾಗ ಅಲ್ಲೇ ಹೋಗ್ತಿದ್ದ ಶ್ರೀ ನನ್ನನ್ನು ಮಾತನಾಡಿಸಲು ಬಂದವಳು ಹಾಗೆ ಮರಳಿ ಹೋದಳು. ಅವಳ ಕಣ್ಣಲ್ಲಿ ಕೋಪವಿದ್ದುದಂತೂ ಸ್ಪಷ್ಟ. ಮುಂದುವರಿಯುವುದು.